ಮಾಘ ಪುರಾಣದ 19ನೆಯ ಅಧ್ಯಾಯ. ಪರಮಾತ್ಮನು ಆ ವಿಪ್ರನನ್ನು ನೋಡಿ, ಮುನಿಶ್ರೇಷ್ಠನೇ, ನನ್ನನ್ನು ಕುರಿತು ತಪಸ್ಸು ಮಾಡುವುದಕ್ಕೆ ಕಾರಣವೇನು ಎಂದು ಕೇಳಿದನು. ಆ ಬ್ರಾಹ್ಮಣನು ದೇವರನ್ನು ನೋಡಿ, ದೇವ, ನಿನ್ನ ದಯೆಯಿಂದ ನನಗೆ ಸಂತಾನ ಪ್ರಾಪ್ತಿಯಾಯಿತು. ಆಮೇಲೆ ನಾರದನೊಂದು ದಿನ ನಮ್ಮ ಮನೆಗೆ ಬಂದು ನನ್ನ ಮಗನು 12 ವರ್ಷಗಳ ವಯಸ್ಸಿನಲ್ಲಿ ಸಾಯುವನು ಎಂದು ಹೇಳಿದನು. ಆದ್ದರಿಂದ ನಿನ್ನನ್ನು ಕುರಿತು ತಪಸ್ಸು ಮಾಡಿದನು ಎಂದನು. ಆ ಮಾತಿಗೆ ಸ್ವಾಮಿಯು ಹೀಗೆಂದನು, ಎಲೈ ವಿಪ್ರನೇ, ನಿನ್ನ ಮಗನಿಗೆ 12 ವರ್ಷಗಳ ಗಂಡಾಂತರವು ಇರುವುದು. ಅದು ನಿನ್ನ ಪತ್ನಿಯು ಮಾಡಿದ ಪಾಪದಿಂದ ಪ್ರಾಪ್ತವಾಯಿತು. ಆ ಪಾಪದ ಕಾರಣವನ್ನು ವಿವರಿಸುವೆನು ಕೇಳು. ಹಿಂದಿನ ಜನ್ಮದಲ್ಲಿ ನಿನ್ನ ಹೆಂಡತಿಯು ತಪೋನಿಷ್ಠನ ಮಗಳು, ಜ್ಞಾನಶರ್ಮನೆಂಬ ಸದ್ಬ್ರಾಹ್ಮಣನ ಪತ್ನಿಯೂ ಆಗಿದ್ದಳು. ಆಕೆಯು ರೂಪವತಿ, ಗುಣವತಿ, ಸದಾಚಾರ ಸಂಪನ್ನೆ, ಪರಮ ಪತಿವ್ರತೆಯೂ ಆಗಿದ್ದಳು. ಒಂದು ದಿನ ಜ್ಞಾನಶರ್ಮನು ಅವಳೊಂದಿಗೆ ಹೀಗೆಂದನು, ಪ್ರಿಯೆ, ಈಗ ಶ್ರೇಷ್ಠವಾದ ಮಾಘಮಾಸವು ಬಂದಿದೆ. ಮಕರ ರಾಶಿಯಲ್ಲಿ ರವಿಯು ಇರುವಾಗ ಉದಯ ಕಾಲದಲ್ಲಿ ನದಿ ಸ್ನಾನವನ್ನು ಮಾಡಿದರೆ ಶ್ರೀಹರಿಯ ಪ್ರೀತನಾಗುವನು ಎಂದು ಹೇಳಲು ಆಕೆಯು ಅದರಂತೆ ಮಾಘ ಸ್ನಾನವನ್ನು ಮಾಡಿದಳು. ಆದರೆ ಹುಣ್ಣಿಮೆಯ ದಿನ ಪಾಯಸವನ್ನು ದಾನ ಮಾಡುವಂತೆ ಹೇಳಲು ಆಕೆಯು ಅದಕ್ಕೆ ಒಪ್ಪಲಿಲ್ಲ. ಆ ಜನ್ಮವು ಕಳೆದು ಮತ್ತೆ ಈಗಿನ ಜನ್ಮದಲ್ಲಿ ನೀವಿಬ್ಬರೂ ದಂಪತಿಗಳಾಗಿರುವಿರಿ. ಪತಿಯ ಮಾತನ್ನು ಮೀರಿದುದರಿಂದ ಆಕೆಗೆ ಸಂತಾನವಾಗಲಿಲ್ಲ. ಆದರೆ ನೀನು ಮಾಘ ಮಾಸದಲ್ಲಿ ಭಕ್ತಿಯಿಂದ ವ್ರತವನ್ನು ಮಾಡಿದ್ದರಿಂದ ಮತ್ತು ನನ್ನನ್ನು ಕುರಿತು ತಪಸ್ಸನ್ನು ಮಾಡಿದುದರಿಂದ ನಿನ್ನ ಭಕ್ತಿಗೆ ಮೆಚ್ಚಿ ನಾನು ನಿನಗೊಬ್ಬ ಮಗನನ್ನು ಕರುಣಿಸಿದೆನು. ಆದರೆ ನಿನ್ನ ಪತ್ನಿಯು ನಿನ್ನ ಮಾತನ್ನು ಕೇಳದೇ ಇದ್ದುದರಿಂದ ನಿನ್ನ ಮಗನಿಗೆ ಅಲ್ಪಾಯಸ್ಸು ಪ್ರಾಪ್ತವಾಯಿತು. ಈ ವಿಷಯವನ್ನು ತಿಳಿದು ನಾರದ ಮುನಿಯು ನಿನಗೆ ಹೇಳಿದ್ದಾನೆ ಎಂದನು. ಆದ್ದರಿಂದ ನಿನ್ನ ಮಗನನ್ನು ಮಾಘ ಮಾಸದ ಪ್ರಾತಃ ಕಾಲದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿಸು. ಇದರಿಂದ ಅವನ ಆಯಸ್ಸು ವೃದ್ಧಿಯಾಗುವುದು. ಮಾಘ ಸ್ನಾನವು ಮಾನವರಿಗೆ ಆರೋಗ್ಯ ಪ್ರದವು, ಸರ್ವ ಸಂಪದಗಳನ್ನು ಕೊಡುವುದು, ಪುತ್ರ ಪೌತ್ರರನ್ನು ಪ್ರಸಾದಿಸುವುದು. ಮಾಘ ಸ್ನಾನವನ್ನು ಮಾಡದಿರುವ ಸ್ತ್ರೀಯರಾಗಲಿ ಪುರುಷರಾಗಲಿ ಪುತ್ರ ಹಂತಕರಾಗುವರು. ಮಾಘವ್ರತವನ್ನು ತ್ಯಜಿಸುವವನು ಬ್ರಹ್ಮಹತ್ಯೆ, ಭ್ರೂಣಹತ್ಯೆ, ಮಿತ್ರಹತ್ಯೆ ಇವುಗಳನ್ನು ಮಾಡಿದವನಾಗುವನು. ಅನೇಕ ಜನ್ಮಗಳ ಪುಣ್ಯದಿಂದಲೇ ಮಾಘವ್ರತವನ್ನು ಮಾಡುವ ಆಸಕ್ತಿಯುಂಟಾಗುವುದು. ಮಾಘ ಸ್ನಾನವು ಮಹಾಪಾತಕ ನಾಶವು. ನಾನು ಈ ಮಾಸದಲ್ಲಿ ಪ್ರೀತಿಯುಳ್ಳವನು. ಆದ್ದರಿಂದ ಮಾಘವ್ರತವನ್ನು ಮಾಡುವವನಿಗೆ ಸಮಸ್ತ ಸುಖಗಳನ್ನು ಕೊಡುವೆನು. ವ್ರತವನ್ನು ಬಿಡುವವನು ದುಃಖವನ್ನು ಹೊಂದುವನು. ಸ್ನಾನ, ದಾನ, ವ್ರತಗಳಿಲ್ಲದೆ ಇರುವವನು ನರಕಲೋಕಕ್ಕೆ ಅತಿಥಿಯಾಗುವನು. ಮಾಘ ಸ್ನಾನ ಪ್ರಭಾವವು ಬ್ರಹ್ಮನಿಗೆ, ಶಿವನಿಗೆ, ಲಕ್ಷ್ಮೀದೇವಿಗೆ, ಪಾರ್ವತಿಗೆ, ಸರಸ್ವತಿಗೆ, ದೇವೇಂದ್ರನಿಗೆ, ವಸಿಷ್ಠನಿಗೆ, ಜನಕ ಮಹಾರಾಜನಿಗೆ, ದಿಲೀಪನಿಗೆ, ನಾರದ ಮಹರ್ಷಿಗೆ ಇವರೆಲ್ಲರಿಗೂ ತಿಳಿದಿದೆ, ಬೇರೆಯವರಾರಿಗೂ ತಿಳಿಯದು. ನನ್ನ ಭಕ್ತರು ನನ್ನನ್ನು ತಿಳಿಯುತ್ತಾರೆ. ಆದರೆ ಮಾಘವ್ರತ ಮಹಿಮೆಯನ್ನು ಕೆಲವರು ಮಾತ್ರವೇ ತಿಳಿಯಬಲ್ಲರು. ಅನೇಕ ಜನ್ಮಗಳಲ್ಲಿ ಈ ಮಾಸದಲ್ಲಿ ಸ್ನಾನ, ಪೂಜೆ, ದಾನ, ಕಥಾಶ್ರವಣಗಳನ್ನು ಮಾಡಿದವರಿಗೆ ಮಾತ್ರವೇ ಈ ಮಾಘ ಸ್ನಾನದಲ್ಲಿ ಆಸಕ್ತಿಯುಂಟಾಗುವುದು. ಯಾವನು ಸ್ನಾನವನ್ನು ಮಾಡುವುದಿಲ್ಲವೋ ಅವನು ಶೀಘ್ರದಲ್ಲಿಯೇ ನರಕವನ್ನು ಹೊಂದುವನು. ಆದ್ದರಿಂದ ಮಾಘ ಮಾಸದಲ್ಲಿ ನಿನ್ನ ಮಗನಿಗೆ ಗಂಗಾ ಸ್ನಾನ ಮಾಡಿಸು, ಅದರಿಂದ ಅವನು ದೀರ್ಘಾಯುಷ್ಯವಂತನಾಗುವನು ಎಂದು ಹೇಳಿ ಪರಾತ್ಪರನಾದ ಆ ಸ್ವಾಮಿಯು ಅಂತರ್ಧಾನವನ್ನು ಹೊಂದಿದನು. ಭೂಸುರನು ಗಂಗಾ ಸ್ನಾನದಿಂದ ತನ್ನ ಮಗನನ್ನು ಪವಿತ್ರನನ್ನಾಗಿ ಮಾಡಿದನು. ಆತನು ಮೂರನೆಯ ವರ್ಷದಲ್ಲಿಯೇ ತನ್ನ ಮಗನಿಗೆ ಚೌಲಕರ್ಮವನ್ನು ಮಾಡಿದನು. 8ನೆಯ ವರ್ಷದಲ್ಲಿ ಉಪನಯನವನ್ನು ಮಾಡಿಸಿ ವೇದಶಾಸ್ತ್ರಾಭ್ಯಾಸ ಮಾಡಿಸಿದನು. 12ನೆಯ ವರ್ಷದ ಗಂಡವು ತಪ್ಪಿತು. ಕುಮಾರನು ದೀರ್ಘಾಯುಷ್ಯವಂತನಾದನು. ಎಲೈ ಜಹ್ನುಮುನಿಯೇ, ಆ ವಿಪ್ರನು ವಿಪ್ರನ ಪತ್ನಿಯು ತಮ್ಮ ಪುತ್ರನೊಂದಿಗೆ ಸುಖವಾಗಿದ್ದರು. ಆ ಮುನಿಯು ಯೋಗಾಭ್ಯಾಸದಿಂದ ಶರೀರವನ್ನು ತ್ಯಜಿಸಿ ವಿಷ್ಣುಲೋಕವನ್ನು ಹೊಂದಿದನು. ಆದ್ದರಿಂದ ಈ ಮಾಘ ಸಮಾನವಾದ ವ್ರತವು ಬೇರೊಂದಿಲ್ಲ. ಮೋಕ್ಷಾಪೇಕ್ಷಿಯಾದವನು ಈ ವ್ರತವನ್ನು ಆಚರಿಸಿ ಮುಕ್ತಿಯನ್ನು ಪಡೆಯಬಹುದು. ಕರ್ಮ ಮಾರ್ಗದಿಂದ ಮೋಕ್ಷವು ದೊರಕಲಾರದು. ನೀನು ನನ್ನನ್ನು ಕೇಳಿದುದರಿಂದ ನಿನಗೆ ಮೋಕ್ಷ ಮಾರ್ಗವನ್ನು ಬೋಧಿಸಿದ್ದೇನೆ. ಈ ಕಥೆಯನ್ನು ಕೇಳಿ ಮಾಘವ್ರತವನ್ನು ಭಕ್ತಿಯಿಂದ ಆಚರಿಸುವವರ ಜ್ಞಾನಸಿದ್ಧಿಯನ್ನು ಆಚರಿಸುವವರು ಜ್ಞಾನಸಿದ್ಧಿಯನ್ನು ಪಡೆದು ತನ್ಮೂಲಕವಾಗಿ ನಿತ್ಯಾನಂದಪ್ರದವಾದ ಮೋಕ್ಷವನ್ನು ಪಡೆಯುವರು. ಬ್ರಾಹ್ಮಣನಾಗಲಿ, ಕ್ಷತ್ರಿಯನಾಗಲಿ, ವೈಶ್ಯನಾಗಲಿ, ಶೂದ್ರನಾಗಲಿ, ಸ್ತ್ರೀಯಾಗಲಿ, ಪುರುಷನಾಗಲಿ ಈ ಮಾಘ ಪುರಾಣವನ್ನು ಪೂರ್ತಿಯಾಗಿ ಕೇಳಿದರೆ ಪಾಪಮುಕ್ತರಾಗಿ ಪರಮ ಪದವನ್ನು ಪಡೆಯುವರು. ಮಾಘ ಪುರಾಣದ 19ನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.